ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ, ಟೈಮ್ ಬಂದು ಈಗ ಒಂದು ಹತ್ತುವರೆ ಆಗ್ತಾಯಿದೆ. ಈಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ದೇವ್ರ ಮನೇನ ಕ್ಲೀನ್ ಮಾಡೋದ್ರಿಂದನೇ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೋಮವಾರ ಆಗಿರೋದ್ರಿಂದ ಒಂದು ಸ್ವಲ್ಪ ಮನೆಯೆಲ್ಲನೂ ದೇವ್ರ ಮನೇನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇವತ್ತು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ಡೀಪ್ ಕ್ಲೀನ್ ಏನೂ ಇಲ್ಲ. ಶನಿವಾರ ನಾನು ಆಲ್ರೆಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಕ್ಲೀನ್ ಮಾಡಿ ಹೂವು ಹಾಕಿ ಪೂಜೆ ಮಾಡಿದ್ದೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಒಣಗಿರುವಂಥ ಹೂವನ್ನೆಲ್ಲ ತೆಗೆದು ನಾನಿವತ್ತು ಮತ್ತೆ ದೇವ್ರ ದೀಪ ಹಚ್ಚಬೇಕಲ್ವ, ಹಂಗಾಗಿ ದೇವ್ರ ಮನೇನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗಲೂ ಕೂಡ ಏನು ಅಂತಂದರೆ ದೇವ್ರ ಮನೇನ ನೀಟಾಗಿ ಇಟ್ಕೋಬೇಕು. ಜಾಸ್ತಿ ಧೂಳು ಕಸ ಈ ಥರದ್ದು ದುಮ್ ಕಟ್ಟೋದಕ್ಕೆಲ್ಲ ಬಿಡೋಕ್ಕೆ ಹೋಗಬಾರ್ದು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ದೇವರಿಗೆ ಹಚ್ಚುವಂಥ ದೀಪನ ನಾವು ಹಳೇ ದೀಪ ಏನು ಹಚ್ಚಿರ್ತೀವಿ ಆ ದೀಪದಲ್ಲೇ ಮತ್ತೆ ನಾವು ದೀಪನ ಹಚ್ಚೋಕ್ಕೆ ಹೋಗಬಾರ್ದು. ಅದನ್ನು ಕ್ಲೀನ್ ಮಾಡಿ ಹೊಸ ಬತ್ತಿ ಹೊಸ ಎಣ್ಣೆ ಹಾಕಿ ನಾವು ದೇವ್ರ ದೀಪನ ಹಚ್ಚಬೇಕು. ಹೀಗೆ ಮಾಡೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದು. ನಾವು ಹಳೇ ದೀಪ ಹಳೇ ಬತ್ತಿನೇ ಹಾಕಿ ಹಚ್ಚೋದ್ರಿಂದ ಮನೆಗೆ ಅಷ್ಟು ಒಳ್ಳೆಯದಲ್ಲ ಅಂತ ಅನ್ನುವಂಥದ್ದು. ಹಾಗೆಯೇ ಈಗ ನಾನು ಒಂದು ಬಕೆಟ್ನಲ್ಲಿ ನೀರು ತಗೊಂಡು ಅದಕ್ಕೆ ಸ್ವಲ್ಪ ಗೋಮೂತ್ರನ ಹಾಕ್ಕೊಂಡು ದೇವ್ರ ಮನೇನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಅಲ್ಲೇ ಸ್ವಲ್ಪ ಧೂಳೇನೇನಿರುತ್ತೆ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪ್ರತಿ ವಾರವೂ ಅಷ್ಟೇ, ನಾನು ವಾರದಲ್ಲಿ ಐದು ದಿನ ದೇವ್ರ ಮನೆ ಕ್ಲೀನ್ ಮಾಡ್ಕೋತೀನಿ ಅಂತಂದರೆ ಧೂಳೆಲ್ಲ ತೆಗೆದು, ಹಳೆ ಬತ್ತಿ ತೆಗೆದು, ಎಣ್ಣೆ ತೆಗೆದು, ಹೊಸ ಬತ್ತಿ ಹೊಸ ಎಣ್ಣೆ ಹಾಕಿ ನಾನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ದೀಪನ ಹಚ್ತೀನಿ. ದೇವ್ರ ಮನೆ ಕ್ಲೀನಾಗಿಡೋದು, ದೇವ್ರ ಮನೆ ಅಲಂಕಾರ ಮಾಡೋದು ಅಂದರೆ ನನಗೆ ಏನೋ ಒಂದು ರೀತಿ ಖುಷಿ ಅನಿಸುತ್ತೆ. ಹಾಗಾಗಿ ನಾನು ದೇವ್ರ ಪೂಜೆ, ದೇವ್ರ ಮನೆ ಕ್ಲೀನ್ ಮಾಡೋದು ಅಂದರೆ ನನಗೆ ಇಷ್ಟ. ಮತ್ತು ದೇವರಿಗೆ ಅಲಂಕಾರ ಮಾಡೋದು ಕೂಡ ನನಗಿಷ್ಟ. ಹಂಗಾಗಿ ನಾನು ದೇವ್ರ ಮನೇನ ನೀಟಾಗಿಟ್ಟು ಅಲಂಕಾರ ಅಂದರೆ ನನಗೆ ಗೊತ್ತಿರುವಂಥ ರೀತಿಯಲ್ಲಿ ನಾನು ಅಲಂಕಾರ ಮಾಡಿ ದೇವ್ರ ದೀಪನ ಹಚ್ತೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ. ಪ್ಲೀಸ್ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಈಗ ನಾನು ನೋಡ್ಬೋದು ಎಲ್ಲ ಪೂರ್ತಿ ದೇವ್ರ ಮನೇನ ನಾನು ಕ್ಲೀನ್ ಮಾಡಿಕೊಂಡು ಈಗ ಹೊಸ್ಲನ್ನು ಕೂಡ ತೊಳೆದು ಒರೆಸ್ಕೊಂಡು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಹಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ಯಾರೋ ಫ್ರೆಂಡು ಮನೆಗೆ ಬಂದರು. ಬಂದಾದಮೇಲೆ ಅವ್ರ ಜೊತೇಲಿ ಸ್ವಲ್ಪ ಹೊತ್ತು ಮಾತಾಡಿ ಅವ್ರ ಜೊತೆ ಅವ್ರಿಗೆ ಕಾಫಿ ಕೊಟ್ಟು ನೆಕ್ಸ್ಟ್ ಅವ್ರು ಹೋದ್ಮೇಲೆ ಮತ್ತೆ ನಾನು ನನ್ನ ಕೆಲಸವನ್ನು ನಾನು ಶುರು ಮಾಡಿಕೊಂಡೆ. ಯಾಕೆಂತಂದರೆ ಮನೆಗೆ ಬಂದವರನ್ನು ನಾವು ಮಾತಾಡಿಸಿ ಪ್ರೀತಿಯಿಂದ ಕಳಿಸಿದ್ರೆ ಅವ್ರು ನೆಕ್ಸ್ಟು ಮತ್ತೆ ನಮ್ಮ ಮನೆಗೆ ಬರೋದಕ್ಕೆ ಇಷ್ಟಪಡ್ತಾರೆ. ಇಲ್ಲ ಅಂತಂದರೆ ಯಾರೂ ಕೂಡ ಬರೋದಕ್ಕೆ ಇಷ್ಟಪಡೋದಿಲ್ಲ. ಹಂಗಾಗಿ ನನಗೆ ಏನಪ್ಪ ಇನ್ನೊಂದು ಅಂತ ಹೇಳಿದ್ರೆ, ಸ್ನಾನ ಮಾಡಿದ ತಕ್ಷಣ ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡಿಬಿಡೋದು ನನಗೆ ಒಂದು ರೀತಿ ಸಮಾಧಾನ. ಇಲ್ಲ ಅಂತಂದರೆ ಅದೊಂಥರ ಮನಸ್ಸೊಳಗೆ ಅದೇನೋ ಒಂಥರ ಅನಿಸುತ್ತೆ. ಹಾಗಾಗಿ ನಾನು ಫಸ್ಟು ಸ್ನಾನ ಮಾಡಿದ ತಕ್ಷಣ ದೇವ್ರ ಮನೆಗೆ ಹೋಗಿ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಏನಿರುತ್ತೋ ಅದನ್ನು ಮಾಡ್ತೀನಿ ಸ್ನೇಹಿತರೆ. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಜೊತೆಗೆ ಏನು ಈ ಚಾನಲ್ ಇದೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ಬೋದು, ಈಗ ಆಲ್ರೆಡಿ ಎಲ್ಲ ಹೊಸ್ಲು ಒರೆಸಿ ಅರಶಿನ ಕುಂಕುಮ ಎಲ್ಲ ಇಟ್ಟು ಆಯಿತು. ನೆಕ್ಸ್ಟು ನಾನು ಹಾಗೇ ದೇವ್ರ ಸಾಮಾನು ಮತ್ತು ದೇವ್ರ ಪೂಜೆಗೆಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಇಲ್ಲಿ ನೋಡ್ಬೋದು, ಗಂಧದ ಕಡ್ಡಿ, ಬಾಳೆಹಣ್ಣು, ಹೂವು ಮತ್ತು ದೇವ್ರ ಪಾತ್ರೆನೆಲ್ಲ ನೀಟಾಗಿ ವಾಶ್ ಮಾಡಿ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ನೋಡ್ಬೋದು, ಐದು ಥರದ ಹೂವು ತಗೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಬಳಸುವಂಥ ದೇವ್ರ ಮನೆಗೆ ಬೆಳ್ಳಿ ಪಾತ್ರೆಗಳು. ಈ ಒಂದು ಗಣಪತಿ ಬಂದು ನನ್ನ ನಾದಿನಿ ನನ್ನ ಮಗಳ ಆರತಿ ಶಾಸ್ತ್ರಕ್ಕೆ ನಮಗೆ ಗಿಫ್ಟಾಗಿ ಕೊಟ್ಟಂಥದ್ದು, ಅದನ್ನೇ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೀಟಾಗಿ ದೇವ್ರ ಸಾಮಾನೆಲ್ಲನೂ ಕ್ಲೀನ್ ಮಾಡಿ ಆ ಒಣ ಬಟ್ಟೆಲಿ ಒರೆಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಎಲ್ಲ ಹೂಗಳನ್ನು ಕೂಡ ನೂರು ನೂರು ಗ್ರಾಮ್ ಬಟನ್ಸು ತೊಗೊಂಬಂದಿದ್ದೀನಿ. ಅದು ಕೂಡ ಸ್ವಲ್ಪ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲಿ ಗಣಗಲೆ ಹೂವು, ಕನಕಾಂಬ್ರ ಮತ್ತು ಕಾಕಡ, ಒಂಚೂರು ತುಳಸಿ ಇಷ್ಟನ್ನು ಕೂಡ ಇಟ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಅಲಂಕಾರ ಮಾಡ್ತೀನಿ. ನನಗೆ ಅದೇನೋ ಗೊತ್ತಿಲ್ಲ, ಹೂವು ದೇವ್ರಿಗೆ ಹಾಕೋದ್ರಲ್ಲಿ ಏನೋ ಒಂಥರ ಖುಷಿ ಅನಿಸುತ್ತೆ ಮತ್ತು ತೃಪ್ತಿ ಅನಿಸುತ್ತೆ. ಹಾಗಾಗಿ ನನ್ನ ಕೈಲಿ ಎಷ್ಟು ಸಾಧ್ಯವೋ ನಾನು ಅಷ್ಟು ನೀಟಾಗಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ದೇವರ ಬೆಳ್ಳಿ ಪಾತ್ರೆಗಳನ್ನ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅಂತಲೂ ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನೆಕ್ಸ್ಟು ನಾನಿಲ್ಲಿ ಒಂದು ಸ್ವಲ್ಪ ಸಿಹಿ ಪೊಂಗಲ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಕಪ್ಪು ಅಕ್ಕಿನ ತೊಗೊಂಡಿದ್ದೀನಿ, ಒಂದು ಕಪ್ಪು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಮಾಡ್ತಿರುವಂಥದ್ದು ಸಕ್ಕರೆ ಪೊಂಗಲ್ನ ಮಾಡ್ತೀನಿ. ನೀವು ನೋಡ್ಬೋದು, ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಪ್ರಸಾದಕ್ಕೆ ಮಾಡ್ತಾರೆ, ಆ ರೀತಿ ಮಾಡ್ತಾಯಿದ್ದೀನಿ ನಾನು. ಅಂದರೆ ನೈವೇದ್ಯಕ್ಕೇನು ಇಡಲ್ಲ. ಮನೇಲಿ ಮಕ್ಕಳು ಬೇಕು ಅಂತ ನನ್ನ ಮಗಳಿಗೆ ತುಂಬ ಇಷ್ಟ ಸಕ್ಕರೆ ಪೊಂಗಲ್ ಅಂತ ಅಂದರೆ ಅದನ್ನು ಮಾಡ್ತಾಯಿದ್ದೀನಿ ಇವಾಗ ನಾನು. ಈಗ ಅಕ್ಕಿ ನೀಟಾಗಿ ತೊಳೆದು, ಅಕ್ಕಿ ಬೇಳೆ ಎಲ್ಲನೂ ತೊಳೆದು ನಾನು ಒಂದು ಕುಕ್ಕರ್ಗೆ ಹಾಕಿ ಸಮ ಪ್ರಮಾಣದ ನೀರಿಟ್ಕೊಂಡು ನಾನು ಒಂದು ಮೂರು ನಾಲ್ಕು ವಿಷಲ್ ಹಾಕಿಸ್ಕೊತೀನಿ. ಯಾಕೆಂದರೆ ಅನ್ನ ಸ್ವಲ್ಪ ಮೆತ್ತಗಾಗಬೇಕು. ಈಗ ಅದೇ ಕಪ್ನಲ್ಲಿ ನಾನು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ತಗೊಂಡಿದ್ದೀನಿ, ಗೋಡಂಬಿ ದ್ರಾಕ್ಷಿ ಹಾಗೆ ಏಲಕ್ಕಿ ಪೌಡರ್ ಮಾಡ್ಕೊಂಡಿದ್ದೀನಿ. ಇದಿಷ್ಟು. ಈಗ ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ನಾಲ್ಕು ವಿಷಲ್ನ ನಾನು ಕೂಗಿಸ್ಕೊಂಡು ವಿಷಲೆಲ್ಲ ಹೋದ್ಮೇಲೆ ತೆಗೆದು ನನ್ನ ಮೆತ್ತಗೆ ಅದನ್ನು ಮಸ್ಕೋತಾ ಇದ್ದೀನಿ. ಯಾಕೆಂದರೆ ಆಗಲೇ ಹೇಳ್ದಂಗೆ ನಾನು ಸಕ್ಕರೆ ಪೊಂಗಲ್ಗೆ ತುಂಬಾ ಮೆತ್ತಗಾಗಿರಬೇಕು, ಆವಾಗ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ರುಚಿನೂ ಕೂಡ ಇರುತ್ತೆ. ಈಗ ನಾನು ಸಕ್ಕರೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಅದು ಒಲೆ ಮೇಲಿಟ್ಟೆ ನಾವು ಮಿಕ್ಸ್ ಮಾಡಬೇಕು. ಯಾಕೆ ಅಂದರೆ ಸಕ್ಕರೆ ಎಲ್ಲವೂ ಕೂಡ ಮೆಲ್ಟಾಗಿ ಕರಗಬೇಕದು. ಕರಗಿದ್ರೆ ಚೆನ್ನಾಗಿ ಸಕ್ಕರೆ ಎಲ್ಲ ಹೊಂದ್ಕೊಳ್ಳುತ್ತೆ. ಈಗ ನೆಕ್ಸ್ಟು ಒಂದು ಪ್ಯಾನ್ ಇಟ್ಕೊಂಡು ನಾನು ಅದಕ್ಕೆ ತುಪ್ಪನ ಹಾಕ್ಕೊಂಬಿಟ್ಟು ಸ್ವ ತುಪ್ಪ ಕರಗ ಕರ್ಗಿದ ಮೇಲೆ ಸಣ್ಣ ಉರಿನಲ್ಲೇ ನಾನು ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೋತೀನಿ. ಇದಕ್ಕೆ ತುಂಬ ಕೆಲವರು ಗೋಡಂಬಿ ದ್ರಾಕ್ಷಿನ ಜಾಸ್ತಿ ಹಾಕ್ತಾರೆ, ಕೆಲವರು ಕಡಿಮೆ ಹಾಕ್ತಾರೆ. ಈಗ ನಾನಿಲ್ಲಿ ಒಂದು ಒಂದು ಹದಿನೈದರಿಂದ ಒಂದು ಹದಿನೈದು ಗೋಡಂಬಿನ ಏನು ಫಸ್ಟು ತುಪ್ಪದಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕೆಂಪಗಾದರೆ ಸಾಕು, ಜಾಸ್ತಿ ಫ್ರೈ ಮಾಡಿದ್ರೆ ಸೀದೋಗ್ಬಿಡುತ್ತೆ. ಹಾಗೆ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ದ್ರಾಕ್ಷಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಆಲ್ರೆಡಿ ಅದು ಆಯಿತು. ಈಗ ನೆಕ್ಸ್ಟು ನಾನು ಅದನ್ನು ತೆಗೆದು ನಾನೇನು ಸಕ್ಕರೆ ಬೇಳೆ ಅಕ್ಕಿ ಎಲ್ಲನೂ ಮಸ್ಕೊಂಡಿದ್ದೆ, ಅದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲಿ ನಮ್ಗೆ ಯಾವ ರೀತಿ ಸಿಗುತ್ತೋ ಅದೇ ಟೇಸ್ಟ್ನಲ್ಲಿ ನಾವು ಮನೆಯಲ್ಲಿ ಮಾಡ್ಕೋಬಹುದು ಸ್ನೇಹಿತರೆ. ಈಗ ಒಂದು ಸ್ವಲ್ಪ ಏಲಕ್ಕಿ ಪೌಡರ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡಿ ರೆಡಿ ಆಯಿತು. ಇದನ್ನು ಒಂದು ಹತ್ತರಿಂದ ಹತ್ತು ನಿಮಿಷ ಸಾಕು, ಹಂಗೆ ಒಲೆ ಮೇಲೆ ಬಿಟ್ಟು ತೆಗಿಬೋದು. ಈಗ ಇಲ್ಲಿ ನೋಡಿ ಈ ರೀತಿ ನಾನು ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ರಂಗೋಲಿ ಇಟ್ಕೊಂಡಿದ್ದೀನಿ. ರೆಗ್ಯುಲರಾಗಿ ಡೈಲಿ ಹೆಂಗೆ ಮಾಡ್ತೀನೋ ಹಾಗೆ ಮಾಡ್ತೀನಿ ದೇವ್ರ ಮನೆ ಹೊಸ್ಲಿದು. ಹಾಗೆಯೇ ಇಲ್ಲಿ ನಾನು ದೇವ್ರ ಪೂಜೆನ ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ ಇಷ್ಟರ ಮಟ್ಟಿಗೆ ದೇವರ ಅಲಂಕಾರನ ಮಾಡ್ಕೊಂಡಿದ್ದೀನಿ. ಒಂದು ರೀತಿ ಖುಷಿ ಅನಿಸುತ್ತೆ ದೇವ್ರ ಮನೇಲಿ ಜಾಸ್ತಿ ಹೊತ್ತು ಕಾಲ ಕಳೆಯೋದ್ರಿಂದ ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಅಂತ ಅನ್ಕೋಬೋದು. ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇವತ್ತು ರಾಯರಿಗೆ ನಾನು ಜೋಡಿ ದೀಪ ಹಚ್ಚಿ ಹಣ್ಣನ್ನು ಇಟ್ಟಿದ್ದೆ ನೈವೇದ್ಯಕ್ಕೆ. ಜೊತೆಗೆ ಇವತ್ತು ತುಪ್ಪದ ಆರತಿನ ನಾನು ರಾಯರಿಗೆ ಮಾಡಿದೆ. ಹಾಗಾಗಿ ಇವತ್ತು ಭಾಳನೇ ಏನೋ ಒಂದು ರೀತಿ ಸಮಾಧಾನ ಅಂತಲೇ ಹೇಳ್ಬೋದು ಮನಸ್ಸಿಗೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಇವತ್ತು ನನಗೆ ರಾಯರು ಹೂ ಪ್ರಸಾದ ಕೊಟ್ಟರು, ಭಾಳನೇ ಖುಷಿ ಆಯಿತು. ಏನೋ ನಮ್ಮ ಕಷ್ಟ ಎಲ್ಲ ಕರಗಿ ನಮ್ಮನ್ನು ಚೆನ್ನಾಗಿಡಲಿ ಅಂತ ನನ್ನ ತಂದೆ ಹತ್ರ ಬೇಡ್ಕೋತೀನಿ ನಾನು. ಹಾಗೇ ನಿಮ್ಮ ನಿಮ್ಗಳಿಗೂ ಕೂಡ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ. ನೋಡಿ ಈ ರೀತಿ ನಾನು ದೇವ್ರ ಪೂಜೆನ ಮಾಡ್ಕೊಂಡಿದ್ದೀನಿ. ಪ್ರತಿದಿನ ಇದೇ ಥರ ಮಾಡಲ್ಲ, ಸೋಮವಾರ ಶನಿವಾರ ಈ ರೀತಿ ಮಾಡ್ತೀನಿ. ಮತ್ತು ಇನ್ನು ಉಳಿದಿದ್ದ ದಿನಗಳು ಗುರುವಾರನೂ ಸಹಿತ ನಾನು ಇದೇ ರೀತಿ ಪೂಜೆ ಮಾಡ್ತೀನಿ. ಇನ್ನು ಉಳಿದಿದ್ದ ದಿನ ಮಾಮೂಲಿ ಬತ್ತಿ ಚೇಂಜ್ ಮಾಡಿ ದೀಪ ತೊಳೆದು ದೀಪನ ಹಚ್ತೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.